ರಾಜಕಾರಣಕ್ಕಾಗಿ ಕೋಮುಗಲಭೆ ಪ್ರವೃತ್ತಿ ಬಿಟ್ಟು ಏಸುಕ್ರಿಸ್ತನ ನೆಮ್ಮದಿಯ ದಾರಿಯಲ್ಲಿ ನಡೆಯಬೇಕು: ಕೆ.ಎಚ್ ಮುನಿಯಪ್ಪ. ಕೋಲಾರ: ಕೇವಲ ರಾಜಕಾರಣಕ್ಕಾಗಿ ಧರ್ಮ-ಧರ್ಮಗಳ ಮಧ್ಯೆ ಗಲಾಟೆಯನ್ನು ನಡೆಸಿ ತಮ್ಮ ಸ್ವಾರ್ಥಕ್ಕಾಗಿ ಕೋಮುಗಲಭೆ ಸೃಷ್ಟಿಸುವುದನ್ನು ಬಿಟ್ಟು ಜಾತ್ಯತೀತ ರಾಷ್ಟ್ರದಂತೆ ಏಸುಕ್ರಿಸ್ತನ ಸಂದೇಶಗಳನ್ನು ಪಾಲಿಸುವ ಮೂಲಕ ನೆಮ್ಮದಿಯ ದಾರಿಯಲ್ಲಿ ನಡೆಯಬೇಕಾಗಿದೆ ಎಂದು ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವ ಕೆಎಚ್ ಮುನಿಯಪ್ಪ ತಿಳಿಸಿದರು. ನಗರದ ಕನ್ನಡ ಭವನದಲ್ಲಿ ಭಾನುವಾರ ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತವಾಗಿ ಕಾಂಗ್ರೆಸ್ ಪದವೀಧರ ಘಟಕದ ಜಿಲ್ಲಾಧ್ಯಕ್ಷ ಹಾಗೂ ಕ್ರೈಸ್ತ ಯುವ ಮುಖಂಡ ಟಿಎಸ್ ಸುಧೀರ್ ಅವರ ನೇತೃತ್ವದಲ್ಲಿ ಬಡವರಿಗೆ ಬಟ್ಟೆ ವಿತರಣೆ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿ ಅವರು, ರಾಜಕೀಯದ ಹೆಸರಲ್ಲಿ ಧರ್ಮಗಳನ್ನು ತರಬಾರದು. ಎಲ್ಲರನ್ನು ಪ್ರೀತಿ, ವಿಶ್ವಾಸ, ಗೌರವ ಹಾಗೂ ಸಹಬಾಳ್ವೆಯಲ್ಲಿ ಕರೆದುಕೊಂಡು ಹೋಗುವ ಗುಣ ಪ್ರತಿಯೊಬ್ಬರಲ್ಲೂ ಬರಬೇಕು. ಪಕ್ಕದಲ್ಲಿರುವ ಯಾವುದೇ ಧರ್ಮದ ಮನುಷ್ಯನಾದರೂ ಕೂಡ ಅವನು ನನ್ನ ಸಹೋದರರು ರೀತಿಯಲ್ಲಿ ಕಾಣಬೇಕು ಎಂದರು. ಕ್ರಿಸ್ಮಸ್ ಮಾನವೀಯತೆಯ ಸಂದೇಶ ಸಾರುವ ಮತ್ತು ಏಕತೆ ಸಮಾನತೆಯ ಹಬ್ಬ. ಕ್ರಿಸ್ಮಸ್ ಆಚರಣೆ ಮಾನವ ಕುಲದ ಪ್ರೀತಿ ಮತ್ತು ಸೌಹಾರ್ದತೆಯ ಕೊಂಡಿಯಾಗಿದೆ. ಭಗವಂತನ ದಾರಿಯಲ್ಲೇ ಮಾನವರಂತೆ ಸಾಗೋಣ ಎಂದರು. ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರ ಕೆವಿ ಪ್ರಭಾಕರ್ ಮಾತನಾಡಿ, ಸುಮಾರು ಎರಡು ಸಾವಿರ ವರ್ಷಗಳ ಹಿಂದೆಯೇ ಏಸುಕ್ರಿಸ್ತ ಹೇಳಿದ ಸಂದೇಶಗಳು ಇವತ್ತಿಗೂ ಪ್ರಸ್ತುತವಾಗಿವೆ. ಸಮಾಜದಲ್ಲಿ ಅನೇಕ ಜಾತಿ ಧರ್ಮಗಳು ಇದ್ದರೂ ನಾವು ಎಲ್ಲರೂ ಮನುಷ್ಯರಾಗಿದ್ದೇವೆ. ಪ್ರತಿಯೊಬ್ಬರೂ ಆಕಸ್ಮಿಕವಾಗಿ ಒಂದು ಒಂದು ಜಾತಿ ಧರ್ಮದಲ್ಲಿ ಹುಟ್ಟಿರಬಹುದು. ಆದರೆ ಕೊನೆಗೂ ನಾವು ಮನುಷ್ಯ ಎಂಬುದನ್ನು ಮರೆಯಬಾರದು ಎಂದರು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಪದವೀಧರ ಘಟಕದ ರಾಜ್ಯಾಧ್ಯಕ್ಷ ನಟರಾಜಗೌಡ ಮಾತನಾಡಿ, ಕ್ರಿಸ್ಮಸ್ ಹಬ್ಬಕ್ಕೆ ಪರಂಪರೆ ಇದೆ. ಹಬ್ಬದ ಸಂಭ್ರಮಕ್ಕೆ ಸೀಮಿತವಾಗಿದೆ. ಸೇವಾ ಮನೋಭಾವವನ್ನು ಕಾಣಬೇಕಾಗಿದೆ. ಸ್ನೇಹ, ವಿಶ್ವಾಸ, ಭರವಸೆ, ನಂಬಿಕೆ ಏಸುಕ್ರಿಸ್ತನ ಮೂಲ ಉದ್ದೇಶವಾಗಿದೆ. ಒಂದಾಗಿ ಹೋಗುವ ಪ್ರವೃತ್ತಿ ಈ ಹಬ್ಬದಿಂದ ನಾವು ಕಲಿಯಬೇಕಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ಹಿಂದೂ, ಮುಸ್ಲಿಂ ಹಾಗೂ ಕ್ರೈಸ್ತ ಧರ್ಮ ಗುರುಗಳಿಂದ ಸೌಹಾರ್ದ ಸಂದೇಶಗಳನ್ನು ನೀಡಿದರು. ವೇದಿಕೆಯಲ್ಲಿ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಲಕ್ಷ್ಮೀನಾರಾಯಣ, ಕಾರ್ಯಾಧ್ಯಕ್ಷ ಊರಬಾಗಿಲು ಶ್ರೀನಿವಾಸ್, ಹಿರಿಯ ಪತ್ರಕರ್ತ ಕೆಎಸ್ ಗಣೇಶ್, ಕಾಂಗ್ರೆಸ್ ಪದವೀಧರ ಘಟಕದ ಜಿಲ್ಲಾಧ್ಯಕ್ಷ ಹಾಗೂ ಕ್ರೈಸ್ತ ಯುವ ಮುಖಂಡ ಟಿ ಟಿಎಸ್ ಸುಧೀರ್, ನಗರಸಭೆ ಸದಸ್ಯ ಮುರಳೀಗೌಡ, ಮಾಜಿ ಸದಸ್ಯರಾದ ಸೋಮಶೇಖರ್, ಸಲಾವುದ್ದೀನ್ ಬಾಬು, ಮುಖಂಡರಾದ ದಲಿತ ನಾರಾಯಣಸ್ವಾಮಿ, ರತ್ನಮ್ಮ, ಕಿಟ್ಟಣ್ಣ, ಕುರು ಕುರುಬಪೇಟೆ ವೆಂಕಟೇಶ್, ಚೇತನ್ ಬಾಬು, ಮನ್ಸೂರ್, ನವೀನ್ ಗೌಡ ಮುಂತಾದವರು ಇದ್ದರು.
ಇವತ್ತು ನಮಗೊಂದೇ ಒಂದು ದಾರಿ ಹೇಳಿದ್ದಾರೆ.
ಈ ಭಾರತ ದೇಶ ಸ್ವಾತಂತ್ರ್ಯ ಬರಬೇಕಾದ್ರೆ ಈ ರಾಷ್ಟ್ರದಲ್ಲಿರುವ ಎಲ್ಲ ಧರ್ಮದ ಎಲ್ಲ ವರ್ಗದ ಜನರು ಕೂಡ ಸ್ವಾತಂತ್ರ್ಯಕ್ಕೆ ಪ್ರಾಣ ಬಲಿದಾನವನ್ನು ಮಾಡಿದ್ದಾರೆ, ತ್ಯಾಗ ಮಾಡಿದ್ದಾರೆ, ಜೈಲುವಾಸ ಮಾಡಿದರೆ. ಅವರೆಲ್ಲ ಭಾರತೀಯರು, ಹಿಂದೂ ಆಗಲಿ, ಮುಸಲ್ಮಾನ್ ಆಗಲಿ, ಕ್ರೈಸ್ತರಾಗಲಿ, ಎಲ್ಲ ಧರ್ಮದ ಜನರು ಕೂಡ ಸಹಬಾಳ್ವೆ ಮಾಡಬೇಕು, ಪ್ರೀತಿ ವಾತ್ಸಲ್ಯದಿಂದ ಇರಬೇಕು, ಅಣ್ಣ ತಮ್ಮಂದಿರಾಗಿರಬೇಕು, ಒಂದು ಧರ್ಮವನ್ನು ಒಂದು ಧರ್ಮ ಪ್ರೀತಿಸಬೇಕು. ಇದನ್ನು ನಮಗೆ ಹೇಳಿಕೊಟ್ಟಾಗಿದ್ದಾರೆ ನಮ್ಮ ಪೂರ್ವಜರು. ಇದರ ಜ್ಞಾಪಕಾರ್ಥವಾಗಿ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕನೇ ಇಸ್ವಿ ಬೆಳಗಾವಿ ಅಧಿವೇಶನದಲ್ಲಿ, ಒಂದೇ ಒಂದು ಅಧಿವೇಶನದಲ್ಲಿ ಮಹಾತ್ಮ ಗಾಂಧೀಜಿಯವರು ಎ I C C ಅಧ್ಯಕ್ಷರಾಗಿ ಬೆಳಗಾವಲ್ಲಿ ಅಧಿವೇಶನ ಮಾಡ್ತಾರೆ. ಅಧಿವೇಶನದಲ್ಲಿ ಇದನ್ನೇ ಸಾರಿದ್ದಾರೆ. ಈ ಭಾರತ ದೇಶ ಸ್ವಾತಂತ್ರ್ಯ ಪಡಿಬೇಕಾದರೆ ಈ ಎಲ್ಲ ಧರ್ಮಗಳ ಜನರು ಒಟ್ಟಾಗಿ ಬಾಳಿ ಬದುಕಬೇಕು, ಒಗ್ಗಟ್ಟಾಗಿರಬೇಕು, ಬ್ರಿಟಿಷರ ಬಗ್ಗೆ ಹೋರಾಟ ಮಾಡಬೇಕು. ಈ ಭೂಮಿ ನಮ್ಮದು, ಈ ಜಲ ನಮ್ಮದು, ಈ ಉಪ್ಪು ನಮ್ಮದು ಅಂತ ಕ್ವಿಟ್ ಇಂಡಿಯಾ ಮೂವ್ಮೆಂಟನ್ನು ಸ್ಟಾರ್ಟ್ ಮಾಡಿದ್ರು. ಉಪ್ಪಿನ ಸತ್ಯಾಗ್ರಹ ದಂಡಿಯಲ್ಲಿ ಮಾಡಿದ್ರು. ಸುಮಾರು ಮುನ್ನೂರ ಮುನ್ನೂರ ಐವತ್ತು ಕಿಲೋಮೀಟರ್ಗಿಂತ ಜಾಸ್ತಿ ಸಬರಮತಿ ಆಶ್ರಮದಿಂದ ದಂಡಿವರೆಗೂ ಪ್ರಯಾಣ ಮಾಡ್ತಾರೆ. ಆ ಪಾದಯಾತ್ರೆಗೆ ಪಕ್ಕದಲ್ಲಿ ನಾನು ಭಾರತ ಸರ್ಕಾರದಲ್ಲಿ ಆ ರಸ್ತೆ ಮಂತ್ರಿಯಾಗಿದ್ದಂಥ ಕಾಲದಲ್ಲಿ ಒಂದು ರಸ್ತೆಯನ್ನು ಮಾಡಿದ್ದು. ಆ ಸುದೈವ ನನಗೆ ದೇವರ ಅವಕಾಶ ಕೊಟ್ಟರು ಸೋನಿಯಾ ಗಾಂಧಿ ಮತ್ತು ಮನಮೋಹನ್ ಸಿಂಗ್ ಅವರು. ಇವತ್ತು ಆ ರಸ್ತೆ ಆಗಿದೆ. ಯಾವ ರಸ್ತೆ ನಡೆದ್ರು ಆ ರಸ್ತೆಯನ್ನು ಉಳಿಸ್ಕೊಂಡು ಪಾದಯಾತ್ರೆ ಹೋದ್ರು. ಯಾಕೆ ಪಕ್ಕದಲ್ಲಿ ಒಂದು ರಸ್ತೆಯನ್ನು ಮಾಡಿದ್ವಿ, ಜನ ಓಡಾಡೋಕ್ಕಾಗಬೇಕು. ಒಂದು ದೊಡ್ಡ ಕಹಿ ಘಟನೆ ಆ ದಿನ. ಅವರು ಒಂದೇ ಮಾತು ಹೇಳ್ತಾರೆ, ಧರ್ತಿ ಹಮಾರ ಹೈ, ये ಜಲ್ ಹಮಾರ ಹೈ, ये ನಮಕ್ ಹಮಾರ ಹೈ, ಬ್ರಿಟಿಷ್ ಚಲೆ ಜಾओ, ಹಿಂದೂಸ್ತಾನ್ ಛೋಡ್ ಕರ್ ಚಲೆ ಜಾओ, ತೊಲಗಿ ಭಾರತವನ್ನು ಬಿಟ್ಟು ಅಂತ ಹೇಳ್ತಾರೆ. ಆ ಸಂದರ್ಭದಲ್ಲಿ ಹತ್ತು ಸಾವಿರ ಜನ ಸೇರಿರ್ತಾರೆ ದಂಡಿಯಲ್ಲಿ. ಆ ದಂಡಿಯಲ್ಲಿ ಹತ್ತು ಸಾವಿರ ಜನ ಸೇರಿದ್ದಂಥ ಕಾಲದಲ್ಲಿ ಪೊಲೀಸರು ಗುಂಡು ಹಾರಿಸ್ತಾರೆ ಗಾಂಧೀಜಿಯವರ ವಿರುದ್ಧ. ಇಬ್ಬರು ಹದಿಮೂರು ವರ್ಷ ಹದಿನಾಲ್ಕು ವರ್ಷದ ಯುವಕರು ಮಕ್ಕಳು ಅಡ್ಡ ಬಂದು ರಕ್ಷಣೆ ಮಾಡ್ತಾರೆ. ಅವರು ಅವತ್ತು ಬಲಿದಾನ ಆಗ್ತದೆ. ಆ ತುಪಾಕಿ ಏಟಿನಿಂದ ಇಬ್ಬರು ತೀರೋಗ್ತಾರೆ. ಆ ಶಿಲಾ ಜ್ಞಾಪಕಾರ್ಥ ಸ್ಮಾರಕಗಳಿಗೆ ನಾನು ಭೇಟಿಯಾಗಿದ್ದೆ. ಆ ದಿನ ಇಬ್ಬರು ತೊಂಬತ್ತೈದು ತೊಂಬತ್ತು ವರ್ಷದ ವೃದ್ಧರು, ಆಗ ಚಿಕ್ಕ ವಯಸ್ಸಿನವರು, ಮಹಾತ್ಮ ಗಾಂಧಿ ಹೋರಾಟ ಕಾಲದಲ್ಲಿ ಅವರೊಂದು ಮಾತನ್ನು ಹೇಳಿದರು ನನಗೆ, ಭಾರತ ಸ್ವಾತಂತ್ರ್ಯ ಒಂದು ಧರ್ಮದಿಂದ ಆಗಿದ್ದಲ್ಲ, ಈ ದೇಶದಲ್ಲಿರುವ ಸರ್ವ ಧರ್ಮಗಳು ಕೂಡ ಹೋರಾಟ ಮಾಡಿದ್ದಾರೆ. ಅವರ ಜ್ಞಾಪಕಾರ್ಥವಾಗಿ ಒಂದು ವರ್ಲ್ಡ್ ಹೆರಿಟೇಜ್, ಜಗತ್ತಿನ ಅತಿ ಶ್ರೇಷ್ಠವಾದಂಥ ಸ್ಮಾರಕವನ್ನು ದಂಡಿಯಲ್ಲಿ ಮಾಡಬೇಕು ಅಂತೇಳಿ ನನಗೆ ಆದೇಶ ಮಾಡ್ತಾರೆ ಆ ಸ್ವಾತಂತ್ರ್ಯ ಹೋರಾಟ. ಇದನ್ನ ಯಾಕೆ ಹೇಳ್ತೀನಿ ಅಂದರೆ, ಇವತ್ತಿನ ರಾಜಕಾರಣದಲ್ಲಿ ಧರ್ಮದ ಧರ್ಮದ ಮಧ್ಯೆ ಕಲಹ ಕೋಮು ಗಲಭೆಗಳಾಗ್ತಾ ಇವೆ. ಅದು ಭಾರತಕ್ಕೆ ಸರಿ ಇಲ್ಲ. ಭಾರತ ಒಂದು ಜಾತ್ಯತೀತ ರಾಷ್ಟ್ರ. ಈ ರಾಷ್ಟ್ರದಲ್ಲಿ ಎಲ್ಲ ಧರ್ಮದ ಜನರು ಕೂಡ ನೆಮ್ಮದಿಯಾಗಿ ಬಾಳಿ ಬದುಕಬೇಕು ಅಂತ ನಮ್ಮ ಹಿರಿಯರು ಈ ದೇಶವನ್ನು ಸ್ವಾತಂತ್ರ್ಯವನ್ನು ಕೊಟ್ಟು ನಮ್ಮನ್ನು ಇಲ್ಲಿ ಬಿಟ್ಟು ಹೋಗಿರೋರು ನಮಗೊಂದು ದಾರಿ ಮಾರ್ಗ ಹೇಳ್ತಾರೆ. ಆ ದಾರಿಯಲ್ಲಿ ನಡೀಬೇಕು ಅಂತ ಇವತ್ತು ಬೆಳಗಾಂನಲ್ಲಿ ನಡೆಯುವ ಅಧಿವೇಶನಕ್ಕೆ ತಾವೆಲ್ಲರೂ ಕೂಡ ಭಾಗವಹಿಸಬೇಕಂತ ಮನವಿ ಮಾಡ್ತಾ, ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಭಾಗಿಯಾಗಿದ್ದಂಥ ಜನರು ಕೂಡ ಅಲ್ಲಿ ಪುರಸ್ಕಾರ ಮಾಡುವಂಥದ್ದು ಹೇಳಿದ್ದೇನೆ. ನಮ್ಮ ರಂಗಲಾರೆಡ್ಡಿಯವರ ಕುಟುಂಬದ ಕೊಡಿ, ನಮ್ಮ ವೆಂಕಟಕೃಷ್ಣ ರೆಡ್ಡಿಯವರು ಮತ್ತು ಬ್ಲಾಕ್ ಪ್ರೆಸಿಡೆಂಟ್ಸ್ ಎಲ್ಲರೂ ಕೂಡ ತಪ್ಪದೆ ಬರಬೇಕು ಸಂದರ್ಭಕ್ಕೆ, ಮತ್ತು ಬೇರೆ ಸಾರ್ವಜನಿಕರು ಕೂಡ ಬರ್ಬೋದು ಅಂತ ಹೇಳ್ತಾ, ಯೇಸು ಕ್ರಿಸ್ತನವರು ಈ ಜಗತ್ತಿನ ಅತಿ ದೊಡ್ಡ ಸಮಾಜ, ಬಹಳ ಒಳ್ಳೆ ಮಾರ್ಗವನ್ನು ಹೇಳಿಕೊಟ್ಟಿದ್ದಾರೆ ನಮಗೆ. ಯಾರೇ ಹೋಗಲಿ, ಯಾವ ಸಮಾಜದವರೇ ಹೋಗಲಿ, ಯಾವ ಧರ್ಮದವರೇ ಹೋಗಲಿ, ಅವರು ನನ್ನವರು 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 ಅಂತ ಪ್ರೀತಿಯಿಂದ ನೋಡಿ ಇವತ್ತು ಜಗತ್ತಿನಲ್ಲಿ ಅತಿ ದೊಡ್ಡ ದೊಡ್ಡ ಸಮಾಜ ಇದೆ. ಅವರು ಪರಿಶಿಷ್ಟ ವರ್ಗದವರ, ಮುಸಲ್ಮಾನರ, ಕ್ರಿಶ್ಚಿಯನ್ಸ, ಹಿಂದೂಗಳ ಅಂತ ಭೇದ ಭಾವವನ್ನು ಮಾಡದೆ ಎಲ್ಲರೂ ನನ್ನವರು ನನ್ನವರು. ಯಾವ ರೀತಿ ಬಸವಣ್ಣವರು ಹೇಳಿದರು ಅದೇ ರೀತಿ ಅವರು ಕೂಡ ಎಲ್ಲರನ್ನೂ ಪ್ರೀತಿ ವಾತ್ಸಲ್ಯದಿಂದ ನೋಡಿ ಜಗತ್ತಿನಲ್ಲಿ ಅತಿ ದೊಡ್ಡ ಸಮಾಜವಾಗಿ ಹೊರಹೊಮ್ಮಿದೆ. ಶಾಂತಿ, ತಾಳ್ಮೆ, ಭ್ರಾತೃತ್ವ, ಪ್ರೀತಿ, ವಾತ್ಸಲ್ಯ, ಧರ್ಮಗಳ ಮಧ್ಯೆ ಪ್ರೀತಿ ವಾತ್ಸಲ್ಯ ಶಾಂತಿಯನ್ನು ಕಾಪಾಡಬೇಕು ಅನ್ನೋ ಒಂದು ಸಂದೇಶವನ್ನು ಕೊಟ್ಟರು. ಆ ಸಂದೇಶವನ್ನು ನಾವಿವತ್ತು ಈ ದೇಶಕ್ಕೆ ಹೇಳಬೇಕಾಗಿದೆ. ದುರಾದೃಷ್ಟ, ಆಳುವಂಥ ಪಕ್ಷಗಳು ಕೋಮುಗಳಿಗೆ ಪ್ರೋತ್ಸಾಹವನ್ನು ಕೊಡೋದು ನೋವಿನ ಸಂಗತಿ ಆಗಿದೆ. ರಾಜಕೀಯ ಮಾಡೋಣ, ಆದರೆ ರಾಜಕೀಯದ ಹೆಸರಿನಲ್ಲಿ ಧರ್ಮಗಳ ಮಧ್ಯದಲ್ಲಿ ಹೊಡೆದಾಟವನ್ನು ಇಡಬಾರದು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನೀವೆಲ್ಲ ಇಲ್ಲಿ ಸೇರಿದ್ದೀರಿ. ನಾವೆಲ್ಲ ಕೂಡ ಯೇಸು ಕ್ರಿಸ್ತನ ಪ್ರಾರ್ಥನೆ ಮಾಡೋಣ. ಈ ಜಗತ್ತಿನ ಮಾನವರಿಗೆ ಒಳ್ಳೆಯ ಬುದ್ಧಿಯನ್ನು ಕೊಡು, ಅವರನ್ನ ಒಳ್ಳೆಯ ದಾರಿಯಲ್ಲಿ ನಡೆಸು, ಎಲ್ಲ ಆಶೀರ್ವಾದ ಮಾಡು, ಎಲ್ಲ ಧರ್ಮದ ಜನರಿಗೂ ಆಶೀರ್ವಾದ ಮಾಡು. ನಿನ್ನ ಆಶೀರ್ವಾದಕ್ಕೆ ತಲೆ ಬಾಗುತ್ತೀವಿ. ನೀನು ಈ ದೇಶಕ್ಕೆ ಒಳ್ಳೆಯದು ಮಾಡು, ಈ ದೇಶಕ್ಕೆ ಮಳೆ ಬೆಳೆ ಬರುವಂಗೆ ಮಾಡು, ಎಲ್ಲರನ್ನೂ ಪ್ರೀತಿಯಿಂದ ನೋಡು, ಎಲ್ಲರಿಗೂ ಆಶೀರ್ವಾದ ಮಾಡು ಅಂತ ಕೇಳ್ತಾ, ಇವತ್ತು ಪಾ ನಮಗೆ ಫಾದರ್ ಅವರಿದ್ದಾರೆ, ಅವ್ರ ಕೈಲಿ ಒಂದು ಪ್ರೇಯರ್ ಮಾಡಿಸ್ಬೇಕು, ಒಂದು ಪ್ರೇಯರ್ ಮಾಡಿಸ್ಬೇಕು.
ಜಗತ್ತಿನಲ್ಲಿ ನಾನು ಬಹಳ ಮಿಡ್ಲ್ ಸ್ಕೂಲಲ್ಲಿದ್ದಾಗ ಕೂಡ ಈ ಧರ್ಮದ ಬಗ್ಗೆ ಬಹಳ ಆಕರ್ಷಣೆ ಆಯಿತು, ಆಕರ್ಷಣೆ ಆಯಿತು. ಇದೇ ಸಿ ಟಿ ಎಂ ಹಾಸ್ಪಿಟ್ಲಲ್ಲಿ ಇದೇ ಸಿ ಟಿ ಎಂ ಹಾಸ್ಪಿಟ್ಲಲ್ಲಿ ನಮ್ಮೂರಿನಲ್ಲಿ ಒಬ್ಬ ಸು ಸೂರ್ಯಗೌಡರು ಅಂತ ಬಂದು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿಬಿಟ್ರು. ಜ್ವರಕ್ಕೆ ತಲೆ ತಿರುಗ್ತಾ ಇದೆ, ಮಾತಾಡೋಕ್ಕೆ ಬರ್ತಾ ಇಲ್ಲ. ಹಾಸ್ಪಿಟ್ಲಲ್ಲಿ ನಾನು ಅರವತ್ತೈದನೇ ಇಸ್ವಿ ಮಾತು ಹೇಳ್ತೀನಿ, ಸಾವಿರದ ಒಂಬೈನೂರ ಅರವತ್ತೈದನೇ ಇಸ್ವಿ ನಾನು ಬಂದೆ. ನೋಡಿದ್ರೆ ಸರಿಯಾಗಿ ಮಾತಾಡ್ತಾ ಇಲ್ಲ. ಅಲ್ಲಿ ಡಾಕ್ಟರ್ಸು, ಆ ನರ್ಸಸ್ಸು ತಾಯಿ ತಂದೆಗಿಂತ ಚೆನ್ನಾಗಿ ನೋಡಿಕೊಂಡ್ರು. ಕ್ರಿಶ್ಚಿಯನ್ ಮಿಷನ್ ಎಂಥದ್ದು ಅಂದರೆ ತಮ್ಮ ಮಕ್ಕಳಷ್ಟೇ ಪ್ರೀತಿ ವಾತ್ಸಲ್ಯದಿಂದ ಬೇರೊಬ್ಬರು ನೋಡ್ತಾರೆ. ಅದಕ್ಕೆ ಜಗತ್ತಿನಲ್ಲಿ ಆ ಧರ್ಮ ಅಷ್ಟು ಪ್ರಬಲವಾಗಿ ಬೆಳೆದಿರೋದು.